ಇವತ್ತು ಬ್ಯಾಂಗ್ಳೂರಿನಲ್ಲಿ World Blood and Marrow Network ಅವರೆಲ್ಲರೂ ಡಿಫ್ರೆಂಟ್ ದೇಶಗಳಿಂದ ಬಂದಿದ್ದಾರೆ. ಈ ಹೊಸದಾಗಿ ಬಂದ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ನಲ್ಲಿ ಹೊಸದಾಗಿ ಆವಿಷ್ಕಾರ ಆಗಿದೆ CAR-T cells ಅಂತ. ಆ CAR-T cells ಅನ್ನೋದು ಕೆಲವು ಇಲ್ಲಿವರೆಗೆ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಇಲ್ಲದೇ ಇರುವಂತಹ ಸ್ಥಿತಿಯಲ್ಲಿ ಅದಕ್ಕೆ ಆನ್ಸರ್ ಆಗಿ ಬಂದಿದೆ. ಈ CAR-T ಸೆಲ್ಲಿಂದ ಥ್ಯಾಲಿಸೀಮಿಯಾ ಇರ್ಬೋದು, ಸಿಕ್ಕಲ್ ಸೆಲ್ ಅನೀಮಿಯಾ ಇರ್ಬೋದು ಅಥವಾ ಮಲ್ಟಿಪಲ್ ಮೈಲೋಮಾ ಇರ್ಬೋದು, ಈ ಥರ ಒಂದು ಚಾಲೆಂಜಿಂಗ್ ಕ್ಯಾನ್ಸರ್ಗಳಿಗೆ ಆನ್ಸರ್ ಇವತ್ತು ಸಿಕ್ಕಿದೆ. ಇದು ಹೊಸದಾಗಿ ಬರ್ತಾ ಇರುವಂಥ ಒಂದು ಸೈನ್ಸ್. ಈ ವರ್ಲ್ಡ್ ವೈಡಲ್ಲಿ 10 ಡಿಫ್ರೆಂಟ್ ಕಂಟ್ರೀಸಿಂದ ಇವತ್ತು ಬಂದಿದ್ದಾರೆ experts under World Network of the Blood and Marrow Transplant thing. Doctor ಆಂಡೇಲಿ ಅವರು ಪ್ರೆಸಿಡೆಂಟ್ ಅದರದ್ದು. ಅವರು ಈ ಸಿಂಪೋಸಿಯಂನ ಬ್ಯಾಂಗ್ಳೂರಿನಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ Bangalore, India, Asia will become a new hub for scientific progress. They are going, ಅವರು ನಮಗೆ ಅಕಾಡೆಮಿಕ್ ಆಗಿ ಟೀಚ್ ಮಾಡೋದು, ರಿಸರ್ಚು, ಹೊಸ ಪಾಲಿಸೀಸು ಎಲ್ಲದನ್ನು ಹೇಳ್ಕೊಡ್ತಾ ಇದ್ದಾರೆ. ಅದನ್ನು ನಾವು ನಾಲೆಜ್ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಡಾಕ್ಟರ್ ಸಂತೋಷ್ ಅವರು ನಮ್ಮ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಡೈರೆಕ್ಟರು. ನಾವು ಆಲ್ರೆಡಿ ಇಲ್ಲಿ CAR-T ಸೆಲ್ ಥೆರಪಿಯನ್ನು ಶುರು ಮಾಡಿದ್ದೇವೆ ರಾಮಯ್ಯದಲ್ಲಿ. ಅದನ್ನು ಮುಂದಕ್ಕೆ ಮುಂದುವರ್ಸೋದಕ್ಕೆ ಈ ಥರ ಒಂದು ಸಿಂಪೋಸಿಯಮ್ಮು ತುಂಬ ಹೆಲ್ಪ್ ಆಗುತ್ತೆ. ನಮಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ಮತ್ತು ಇಡೀ ರೀಜನ್ಗೆ ಹೆಲ್ಪ್ ಆಗುತ್ತೆ. ಇದು NGO world wide ಇರುವಂಥದ್ದು ಮತ್ತು WHO ಜೊತೆ ಅವರದು ಅತ್ಯಂತ ನಿಕಟ ಸಂಪರ್ಕ ಇದೆ. ಎಲ್ಲರಿಗೂ ಯಾವ ರೀತಿ ಇಂತಹ ಸೇವೆಯನ್ನು ಕಲ್ಪಿಸೋದು ಅನ್ನೋದು, ತಲುಪಿಸೋದು ಅನ್ನೋದು ಈ ಸಿಂಪೋಸಿಯಂನ ಗುರಿ. Thank you.
ನನ್ನ ಹೆಸರು ಡಾಕ್ಟರ್ ಸಂತೋಷ್ ಕುಮಾರ್ ದೇವದಾಸ್ ಅಂತ. ನಾನು ರಾಮಯ್ಯದಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮತ್ತು ಸೆಲ್ಯುಲರ್ ಥೆರಪಿ ನೋಡಿಕೊಳ್ಳುವ ತಜ್ಞ ವೈದ್ಯ. ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮತ್ತು CAR-T ಸೆಲ್ ಥೆರಪಿ ಅನ್ನೋದು ರಾಮಯ್ಯ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ 10-11 ವರ್ಷದಿಂದ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. CAR-T ಸೆಲ್ ಥೆರಪಿ ಅನ್ನೋ ಟ್ರೀಟ್ಮೆಂಟನ್ನು ಕಳೆದ ವರ್ಷದಿಂದ ಶುರು ಮಾಡಿದ್ದೇವೆ. CAR-T ಸೆಲ್ ಥೆರಪಿ ಮತ್ತು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟು ಕಾಸ್ಟ್ಲಿ ಟ್ರೀಟ್ಮೆಂಟ್ ಇದ್ರೂ ಕೂಡ, ಕಂಪೇರ್ಡ್ ಟು the West, ಇಂಡಿಯಾದಲ್ಲಿ ಅತಿ ಸಬ್ಸಿಡೈಸ್ ರೇಟ್ಸಲ್ಲಿ, ಕಡಿಮೆ ರೇಟ್ಸಲ್ಲಿ ಅವೈಲೇಬಲ್ ಇದೆ. ಇಂಡಿಯಾದಲ್ಲಿ ರೀಸೆಂಟಾಗಿ CAR-T cell ಥೆರಪಿಯನ್ನು ನಾವೇ ಉತ್ಪತ್ತಿ ಮಾಡಿ, ಬೇರೆ ದೇಶದಲ್ಲಿ 5-6 ಕೋಟಿ ಇರುವ ಟ್ರೀಟ್ಮೆಂಟು ಅದನ್ನು 1/10 ಆಫ್ the ಪ್ರೈಸಲ್ಲಿ ಅವೈಲೇಬಲ್ ಮಾಡಲಾಗ್ತಾ ಇದೆ. ಯಾವ ಪೇಷಂಟ್ಸಿಗೆ ಬೇರೆ ಹೋಪ್ಸೇ ಇಲ್ವೋ, ಕ್ಯಾನ್ಸರ್ ಇರುವ ಪೇಷಂಟ್ಸಿಗೆ ಅಥವಾ ಬೇರೆ ಥರದ ಕಷ್ಟಕರ ಕಾಯಿಲೆಗಳಿಗೆ ಬೇರೆ ಹೋಪ್ಸೇ ಇಲ್ಲದೆ ಇರುವ ಪೇಷಂಟ್ಸಿಗೆ ಇನ್ನು 6 ತಿಂಗಳಲ್ಲಿ ಇನ್ನು ಕತೆ ಮುಗ್ದೇ ಹೋಯ್ತು ಅನ್ನುವ ಪರಿಸ್ಥಿತಿ ಇದ್ದಾಗ ಕೂಡ ಈ ಟ್ರೀಟ್ಮೆಂಟ್ ಕೊಟ್ಟು ಪೇಷಂಟ್ಸಿಗೆ ಕ್ಯೂರ್ ಅಥವಾ ಲಾಂಗ್ ಟೈಮ್ ಸರ್ವೈವಲ್ ಕೊಡುವ ಶಕ್ತಿ ಇರುತ್ತೆ ಈ ಟ್ರೀಟ್ಮೆಂಟ್ಗೆ. ಆದ್ರಿಂದ this a very very important treatment. This the future of medicine and it is going to really transform the outcomes of patients. In next ಒಂದು 10 ವರ್ಷ ಬಿಟ್ಟರೆ ತುಂಬ ಥರದ ಕಾಯಿಲೆಗಳಿಗೆ ಈ ಟ್ರೀಟ್ಮೆಂಟನ್ನೇ ಇಂಪಾರ್ಟೆಂಟ್ ಟ್ರೀಟ್ಮೆಂಟ್ ಆಗುತ್ತೆ. ಅದನ್ನು ಹೇಳಲು ಇಚ್ಛೆ ಪಡ್ತೇನೆ.
Top academic institutions in India have the responsibility and will provide the opportunity to improve knowledge and to take care of patients, even the low-income patients, even those who don't have the resources to travel outside of India. Top academic institutions can create a network, national and international, to advance medicine and to advance cell therapy and cancer therapy worldwide. The WBMT that I represent is honored to partner with all the academic institutions like Ramaiah and others who are interested in bringing these cell therapies to a high level and to more people worldwide. Thank you.